ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಬಚಿ ಗ್ರಾಮದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದನ್ನ ಕಂಡಂತಹ ಗ್ರಾಮಸ್ಥರು ಈಗ ಭಯಭೀತಿಗೊಂಡಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಬಾಗಲಕೋಟೆ ಜಿಲ್ಲೆ ಹಾಗೂ ಬೆಳಗಾವಿ ಜಿಲ್ಲೆಯ ಸರಹದ್ದಿನಲ್ಲಿ ಚಿರತೆಯ ಓಡಾಟ ನಡೆಸಿದ್ದು, ಅದರ ಹೆಜ್ಜೆ ಗುರುತು, ಲದ್ದಿಯನ್ನು ಹಾಕಿರುವ ಗುರುತುಗಳು ಇದ್ದು, ಎರಡೂ ಜಿಲ್ಲೆಯ ತಾಲೂಕಿನ ತಹಸೀಲ್ದಾರರು ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಚಿರತೆ ಹಿಡಿಯಲು ಹರಸಾಹಸವನ್ನ ಪಡ್ತಾ ಇದ್ದಾರೆ. ತುಬಚಿ ಗ್ರಾಮದ ಹೊಲಗದ್ದೆಯಲ್ಲಿ ಚಿರತೆ ಆಹಾರಕ್ಕಾಗಿ ಬೇಟೆಗಾಗಿ ತಿರುಗಾಡುತ್ತಿರುವುದನ್ನು ಪ್ರತ್ಯಕ್ಷವಾಗಿ ಕಂಡಂತಹ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಜಮಖಂಡಿಯ ಅರಣ್ಯ ಇಲಾಖೆ ಹಾಗೂ ಅಥಣಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಗ್ರಾಮಸ್ಥರು ತಿಳಿಸಿದರೂ ಸಹ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಹಾರಿಕೆ ಉತ್ತರ ನೀಡ್ತಾ ಇದ್ದಾರೆ ಎಂದು ತಮ್ಮ ಅಳಲನ್ನ ಗ್ರಾಮಸ್ಥರು ತೋಡಿಕೊಳ್ಳುತ್ತಿದ್ದಾರೆ. ಇನ್ನು ತುಬಚಿ ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿಯೂ ಇರುವ ಕಾರಣ ರಸ್ತೆಯ ಎಡಬದಿಗೆ ಬೆಳಗಾವಿ ಜಿಲ್ಲೆ ಪ್ರಾರಂಭವಾಗ್ತಿದ್ದು, ಬಲಬದಿಗೆ ಬಾಗಲಕೋಟೆ ಜಿಲ್ಲೆಯೂ ಕೂಡ ಪ್ರಾರಂಭವಾಗ್ತಾ ಇದೆ. ಎರಡೂ ಜಿಲ್ಲೆಯ ಮಧ್ಯೆ ರಸ್ತೆ ಇರುವ ಕಾರಣ ಎರಡೂ ಜಿಲ್ಲೆಗೆ ಸಂಬಂಧಿಸಿದ ಅಧಿಕಾರಿಗಳು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಇನ್ನು ಸ್ಥಳಕ್ಕೆ ಜಮಖಂಡಿ ತಹಸೀಲ್ದಾರ್ ಅನಿಲ್ ಬಡಗೇರ್ ಅವರು ಭೇಟಿ ನೀಡಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಚಿರತೆಯನ್ನ ಸೆರೆ ಹಿಡಿಯಲು ಸೂಚನೆಯನ್ನ ನೀಡಿದ್ದಾರೆ. ಅರಣ್ಯ ಇಲಾಖೆಯ ಆಫೀಸರ್ಸ್ ಚಿರತೆಯನ್ನ ಸೆರೆ ಹಿಡಿಯಲು ಬೋನನ್ನ ಅಳವಡಿಸಿದ್ದಾರೆ. ಚಿರತೆಯು ಹಗಲಿನಲ್ಲಿ ರಸ್ತೆಯನ್ನ ದಾಟಿ ಜಮಖಂಡಿ ತಾಲೂಕಿನ ವ್ಯಾಪ್ತಿಗೆ ಬರ್ತಾ ಇದ್ದು, ರಾತ್ರಿ ಸಮಯದಲ್ಲಿ ಅಥಣಿ ತಾಲೂಕಿನ ವ್ಯಾಪ್ತಿಗೆ ಹೋಗುತ್ತಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಚಿರತೆಯನ್ನ ಕಂಡ ಪ್ರತ್ಯಕ್ಷದರ್ಶಿಗಳಾದ ಪಿಂಟು ಸಿಂಧೂರ್, ಸಾಗರ್ ಕರಬಸನ್ನವರ್, ಪವನ್ ಕೊರೆಣ್ಣವರ್, ಸುನೀಲ್ ಬಾಲಪ್ಪನವರ್, ಪಾರಿಶ್ ನ್ಯಾಮಗೌಡ, ಪರಗೌಡ ಶೇಗುಣಸಿ ಚಿರತೆಯ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಚಿರತೆಯ ಓಡಾಟದ ಹೆಜ್ಜೆಯ ಗುರುತುಗಳು, ಅದರ ಲದ್ದಿಯ ಕುರುಹುಗಳನ್ನು ಕಂಡಂತಹ ಅಧಿಕಾರಿಗಳು ಚಿರತೆ ಇರುವುದು ನಿಜವಾಗಿದೆ ಎಂದು ಗ್ರಾಮಸ್ಥರಿಗೆ ತಿಳಿಸಿದ್ದಾರೆ. ಇನ್ನು ತಹಸೀಲ್ದಾರ್ ಅನಿಲ್ ಬಡಗೇರವರು ಗ್ರಾಮಸ್ಥರಲ್ಲಿ ಎಚ್ಚರಿಕೆಯಿಂದ ಇರಲು ಹಾಗೂ ದನ ಕರುಗಳನ್ನು ಜಾಗೃತೆಯಿಂದ ನೋಡಿಕೊಳ್ಳಲು ಹಾಗೂ ಮಕ್ಕಳಿಗೆ ಗ್ರಾಮಸ್ಥರಿಗೆ ಎಚ್ಚರಿಕೆಯಿಂದ ಇರುವ ಬಗ್ಗೆ ಸೂಚನೆಯನ್ನ ರವಾನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಬಿಎಸ್ ಸಿಂಧೂರ್, ಸುರೇಶ್ ಗೌಡ ಪಾಟೀಲ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ಅರಣ್ಯ ಇಲಾಖೆಯ ಆಫೀಸರ್ಸ್ ಕೂಡ ಹಾಜರಿದ್ದರು.
ಆ ಕಡೆ ಹೋತಂದ್ರ ನಮಗ್ ಸಂಬಂಧ ಇಲ್ಲ ಅಂತಾರು, ಈ ಕಡೆ ಬತ್ತಂದ್ರ ಇವ್ರಿಗೆ ನಮಗ್ ಸಂಬಂಧ ಇಲ್ಲ ಅಂತ ಅವ್ರವ್ರ ಇದನ್ನ ಮಾಡ್ಲಾಕ್ತಾರು. ಆದ್ರ ಇದು ಕಾರ್ಯಾಚರಣೆ ನಡ್ದೈತ್ರಿ ಈಗ. ಇನ್ನ ಅಲ್ಲಿ ಅವರು ಬೋನ್ ಇಟ್ಟಾರು, ಇವ್ರು ಇಟ್ಟಾರ ಕರೆ ರೀ, ಅದ ಬೀಳುವಲ್ ತೆಗೈತಿ. ಇನ್ನ ನೋಡ್ಬೇಕ್ರಿ ಏನಾಕೈತಿ ಅನ್ನೋದು. ಆದ್ರ ಅವ್ರ ಅಧಿಕಾರಿಗಳು ಇನ್ನಟ್ಟ ಎಚ್ಚೆತ್ಕೊಳ್ಬೇಕಾಗೈತ್ರಿ ಇದ್ರ ಬದಲ್. ಯಾಕಂದ್ರ ನಾವ ರಾತ್ರಿ ನೀರ್ ಹಾಸ್ಬೇಕು, ಎಲ್ಲಾ ಬೆಳೆಗಳು ಮೋಟರ್ ಚಾಲೂ ಮಾಡ್ಬೇಕು. ರಾತ್ರಿನ ನೀರ್ ಕರೆಂಟ್ ಕೊಡ್ತಾರಂದ್ರ ಇಲ್ಲಿ ನೀರ್ ಹಾಸಾಕದು ಭಾಳ ತೊಂದ್ರೆ ಆಗ್ಲಾಕ್ತೈತಿ. ಒಬ್ಬೊಬ್ರಿಗೆ ಅಂಜಿಕ್ ಬರ್ಲಾಕ್ತೈತಿ ಹೋಗ್ಲಾಕ. ಸಣ್ಣ ಹುಡುಗರು ಇರ್ತಾವ್ರು, ದನಕರುಗಳು ಇರ್ತಾವು, ಎಲ್ಲಾರ್ಗು ಇದನ್ನ. ಮತ್ತ ಈಗ ಅಟ್ಯಾಕು ಮಾಡೈತಿ, ಒಂದೊಂದ್ ಕೆಲವೊಂದ್ ನಾಯಿಗಳು ಅಟ್ಯಾಕ್ ಮಾಡೈತ್ರಿ, ಆಡ ಅಟ್ಯಾಕ್ ಮಾಡೈತ್ರಿ. ಈಗ
ಈಗ ಪ್ರಾಣಿ ಹಾನಿ ಅದು ಎಲ್ಲ ಮಾಡಿತ್ತಂತ.
ಮಾಡೈತ್ರಿ. ಈಗ ಆಡ ಇಲ್ಲಿ ಈಚೆ ಕಡೆ ನಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ದಾಗ್ರಿ ಆಡ ತಿಂದೈತ್ರಿ ಒಂದ. ಈ ಕಡೆ ಬೆಳಗಾವ್ ಡಿಸ್ಟ್ರಿಕ್ದಾಗಂತ್ರು ಪಸಂದ್ ಹಾನಿ ಮಾಡೈತಿ. ಯಾಕಂದ್ರ ಹಗಲದ ಈ ಕಡೆ ಇರ್ತೈತ್ರಿ ಅದ, ರಾತ್ರಿ ಹೊತ್ತು ಆ ಕಡೆ ಹೋಕೈತ್ರಿ. ರಾತ್ರಿ ಹೆಚ್ಚು ಬೆಳಗಾವ್ ಡಿಸ್ಟ್ರಿಕ್ದಾಗ ಅಟ್ಯಾಕ್ ಮಾಡೈತ್ರಿ.
ನನ್ನ ಹೆಸರು ಪಿಂಟು ಸುಂದರ್ ಅಂತೇಳ್ರಿ. ನಾವು ತುಬಚಿ ಗ್ರಾಮದವರು. ಒಂದು 15ರಿಂದ 20 ದಿನದ ಹಿಂದ್ಗಡೆ ರೀ, ಸಾಗರ, ಇವು ಸಾಗರ ಇವ ರೀ, ಸಾಗರ್ ಕರ್ಬಸ್ನವ್ರು ಅಂತೇಳಿ ಜುಂದಾಡ್ ರಸ್ತೆ ಕೊಟ್ಟು ಹೋಗಾಗ ರೀ ಇವ್ಗೆ ನೆದರಿ ಬಿದ್ದಿತ್ತು. ಇವ ಅಲ್ಲಿ ಊರನವ್ರು ಎಲ್ಲರೂ ಹೇಳಂಟ್ಲೆ ಅವ್ರು ಏನಂದ್ರು, ಅರಣ್ಯ ಇಲಾಖೆ ಕರೆಸ್ಯಾರ್ರಿ. ಅವರು ಕತ್ತೆ ಕಿರ್ಬ ಅಂತೇಳಿ ಹೇಳ್ಕಿಸ್ಕೊಂಡು ಹೋದ್ರಿ ಅವ್ರು. ಅಂತ ನೆಕ್ಸ್ಟ್ ದಿನಕ್ಕೆ ದಿನಕ್ಕೆ ಮತ್ತೊಬ್ರು ಕಣ್ಣಿಗೆ ಬೀಳ್ತಾರೆ ಅಂತ ಕನ್ಫರ್ನ ನಾವು ಏನು ಮಾಡಿದ್ವು, ನಮ್ಮ ಇದಕ್ಕೆ ನೆದರಿ ತಂದೆವು, ನಮ್ಮ ಜಮಖಂಡಿ ಅರಣ್ಯ ಇಲಾಖೆದವ್ರು. ಒಂದಿನ ಬಂದ್ರಿ ಅವ್ರು. ಬಂದು ಅದು ಇದು ಚಿರತೆ ಏನು ಮಾಡ್ತ್ರಿ, ಗೋಧಿ ಹಾಸಿದ ನೆಲದಾಗ ತಿರುಗಾಡಿತ್ರಿ. ಆ ಹೆಜ್ಜೆ ನೋಡಿ ಕನ್ಫರ್ಮ್ ಇದು ಚಿರತೆ ಐತೈತಿ ಅವರ ಕನ್ಫರ್ಮ್ ಮಾಡ್ರಿ. ಮತ್ತು ಇದು ಬಾರ್ಡ್ರ್ ಹೆಂಗೈತಪ್ಪ ಅಂದ್ರೆ ಈ ಕಡೆ ಅಥಣಿ ಡಿಸ್ಟಿಕ್ ಬರುತ್ತೆ, ಈ ಕಡೆ ನಮ್ಮ ಜಮಖಂಡಿ ಬರುತ್ತೆ. ಆ ಕಡೆ ರೋಡ್ ದಾಟ್ತಂದ್ರೆ ಬೆಳಗಾವಿ ಇದ್ದರೆ, ಈ ಕಡೆ ಬಂದ್ರೆ ಜಮಖಂಡಿ. ಹಿಂಗಾಗಿ ಆ ಕಡೆ ಹೋತಂದ್ರೆ ಅವ್ರು ಬರ್ತಿದ್ರಿ ಅರಣ್ಯ ಇಲಾಖೆದವರು, ಇಲ್ಲಿ ಬಂತಾರ ನಮ್ಮ ಜಮಖಂಡಿ ಅವ್ರು ಬರ್ತಿದ್ರು. ಹಿಂಗಾಗಿ ಎರಡು ಕೂಡಿ ಇದು ಮಾಡಿಸಿದಾಗ ರೀ, ಅಥಣಿ ಅವರು ಅಲ್ಲಿ ಬೋನ್ ಇಟ್ಟಾರ, ನಮ್ಮ ಜಮಖಂಡಿ ಅವರು ಇಲ್ಲಿ ಇಟ್ಟಾರೆ ಅಂತ ಒಂದು ವಾರ ಬರ್ತೈತ್ರಿ, ಬೀಳವಲ್ತ್ರ ಒಳಗೆ. ಅಂತ್ರ ಅಥಣಿ ಡಿಸ್ಟಿಕ್ನಾಗ ಏನೈತ್ರಿ, ಒಂದು ನಾಲ್ಕೈದು ಆರುಗಳು ತಂದತ್ರಿ ಅಂತ. ಇವತ್ತ ಒಂದು 2 ದಿನ ಹಿಂದೆ ಇಲ್ಲೇ ಒಂದು ಕೆಳಗೆ ಇಟ್ಟಿದ್ರು. ಇದು ಅಪ್ಪು ಶಗನ್ಶಿ ಅವ್ರ ಹೊಲ ರೀ. ಇದು ತುಂಗಳು ಊರಿಗೆ ತುಬಚಿ ಊರ ಜುಂದಾಳ ನಡುವೆ ಮಧ್ಯೆ ಬರುತ್ತೆ. ಈ ರೀತಿ ಬಂದು ಕಾಣೈತ್ರಿ. ಇವತ್ತು ಬೋನ್ ಇಟ್ಟು ಹೋಗ್ಯಾರ. ಇವತ್ತು ಬಂದ್ರೆ ಇನ್ನು ನೋಡುತ್ತೆ ಸಾಯಂಕಾಲ ಏನು ಮಾಡತ್ರಿ.
ಇದು ಎಲ್ಲಿ ರೋಡ್ ದಾಟುವಾಗ ಅದು ಬರುವಾಗ ಯಾರು ನೋಡಿದ್ರಿ ನೀವು?
ಸಾಗರ್ ಕರ್ಬಸ್ನವ್ರು ನೋಡ್ಯಾರಿ ಅಂತ, ಮುದುಕಪ್ಪ ದಳವಾಯಿ ನೋಡ್ಯಾರಿ, ಅಪ್ಪ ಸಹ ಬಾಲಪ್ಪನವ್ರ ತನ ಅವ್ರು ನಿನ್ನೆ ನೋಡ್ಯಾರ ಅವರು ಅಂತ, ಮಹೇಶ್ ಔಟಿ ಅನ್ನೋರು ಅವರು ನಿನ್ನೆ ನೋಡ್ಯಾರಿ. ನಮ್ಮ ಏನ ಇದ್ರಾರ್ರಿ ಇಲ್ಲಿ ತುಬಚಿ ಅವರು ಅಂತ ಜುಂದಾಳ ಸಾಕಷ್ಟು ಮಂದಿ ನೋಡ್ಯಾರ. ಬಟ್ ಅವ್ರು ಕತ್ತೆ ಕಿರ್ಬ ಅಂತೇಳಿ ಇನ್ಕತ್ತ ಕೇಳ್ಕೊತ ಬಂದಿದ್ರು. ಬಟ್ ನಿನ್ನೆಗೆ ಕನ್ಫರ್ಮ್ ಆಗೈತ್ರಿ. ಯಾಕಂದ್ರೆ ಅದ್ರ ಲಜ್ಜೆ ಸಿಕ್ಕವ್ರಿ, ಅದ್ರ ಹೆಜ್ಜೆ ಸಿಕ್ಕವು, ಇದು 100ಕ್ಕೆ 100 ಚಿರತೆ ಐತಿಂದವರು. ಅದು ಭಾಳ ದಿನ ಆತಿದ್ರಿ. ಈಗ ಕಬ್ಬು ಕಡೆ ಆಗತ್ತಾರಲ್ಲ, ಹಂಗಾಗಿ ಹೊರಗೆ ಬರಾಗತ್ತ.
ಈಗ ಏನಾದರೂ ಅಧಿಕಾರಿಗಳು ಯಾರು ಬಂದು?
ಅಧಿಕಾರಿಗಳು ಇನ್ಕತ್ತಕ ಯಾರು ಬಂದಿದ್ರು? ನಿನ್ನೆ ಇದೇನು ಎಲ್ಲ ಮಂದಿ ಕಾಣಕೈತ್ರಿ, ನಮ್ಮದವ್ರ ಹೆಚ್ಚು ಇದನ್ನ ತೊಂದಾರ ನಮ್ಮ ಜಮಖಂಡಿ ಅವ್ರು ಅರಣ್ಯ ಫಾರೆಸ್ಟ್ ಇಲಾಖೆಯವರು ಅಂತ. ಇದೇ ರೀತಿ ನಮ್ಮ BS ಅವ್ರು ಎದುರು ತಂದೀವ್ರಿ. ಅವ್ರ ಪ್ರಯತ್ನದಿಂದ ನಿನ್ನೆ ಎಲ್ಲ ತಹಸೀಲ್ದಾರ್, ಇವತ್ತು ಬೆಳಿಗ್ಗೆ ತಹಸೀಲ್ದಾರ್ ಅವ್ರು ಬಂದಿರ್ತಾರೆ, ಬಂದು ನೋಡ್ಕೊಂಡು ಹೋಗ್ಯಾರ. ಹ್ಞೂ, ಹಾಂ ಹಾಂ.
ನಮ್ಮ ಗ್ರಾಮ ಮತ್ತು ಸಮೀಪದ ತುಂಗಾಳ್ ಗ್ರಾಮ ಮತ್ತು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜಿಂಜುರಾಡ್ ಗ್ರಾಮದ ಸುತ್ತಮುತ್ತ ಒಂದು 8ರಿಂದ 10 ದಿವಸ ಕಾಡು ಪ್ರಾಣಿಯಾದ ಚಿರತೆ ಕಾಣಿಸಿಕೊಂಡಿದ್ದು, ಸಾಕಷ್ಟು ಜನರಿಗೆ ಅದು ಭಯಭೀತಿಯನ್ನು ಉಂಟು ಮಾಡುವುದರ ಜೊತೆಗೆ ಹಗಲು ಮತ್ತು ರಾತ್ರಿ ವೇಳೆಯಲ್ಲಿ ಎಲ್ಲ ಗುಡಿಸಲುಗಡೆ ಸುತ್ತಮುತ್ತ ತಿರುಗಾಡುವುದರ ಜೊತೆಗೆ ನಾಯಿಗಳನ್ನು ಮತ್ತು ಮೇಕೆಗಳನ್ನು ತಿಂದು ರೈತರಿಗೆ ದೊಡ್ಡ ಪ್ರಮಾಣದಲ್ಲಿ ಹಾನಿ ಮಾಡುವುದರ ಜೊತೆಗೆ ಎಲ್ಲ ಸುತ್ತಲಿನ ಗ್ರಾಮಸ್ಥರು ಭಯಭೀತರಾಗಿದ್ದರ ಜೊತೆಗೆ ಈ ವಿಷಯವನ್ನು ನಮ್ಮ ಸರ್ಕಾರದ ಒಂದು ಸರ್ಕಾರಕ್ಕೆ ನಾವು ತಿಳಿಸೋದರ ಜೊತೆಗೆ ನಿನ್ನೆ ದಿವಸ ಅರಣ್ಯ ಇಲಾಖೆದ RF ಅವರು ಗ್ರಾಮಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡುವುದರ ಜೊತೆಗೆ ತಮ್ಮ ಸಿಬ್ಬಂದಿಯನ್ನು ಇಲ್ಲಿ ನಿಗಾ ಇಡುವುದರ ಜೊತೆಗೆ ಆ ಒಂದು ಚಿರತೆಯನ್ನು ಹಿಡಿಯಲು ಅವರು ಪ್ರಯತ್ನ ಮಾಡಿದ್ದಾರೆ. ಇವತ್ತು ಸಹ ತಾಲೂಕಾ ದಂಡಾಧಿಕಾರಿಗಳಾದಂಥ ಬಡಿಗೇರ್ ಸರ್ ಅವರು ಗ್ರಾಮಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಆ ವಿಚಾರವನ್ನು ಮೇಲಾಧಿಕಾರಿಗಳಿಗೆ ತಿಳಿಸಲು ಸಹ ಅವರು ಪ್ರಯತ್ನ ನಡೆಸಿದ್ದು, ಈ ವಿಷಯವನ್ನು ಜಮಖಂಡಿಯ ಶಾಸಕರಿಗೂ ನಾವು ಫೋನ್ ಮುಖಾಂತರ ತಿಳಿಸುವುದರ ಜೊತೆಗೆ ಉಪವಿಭಾಗಾಧಿಕಾರಿಗಳಾದಂಥ ಶ್ರೀಮತಿ ಬಿಡೇಕರ್ ಮೇಡಮ್ ಅವರಿಗೂ ಸಹ ಈ ವಿಷಯವನ್ನು ತಿಳಿಸಿದ್ದು, ಆ ಒಂದು ಕಾಡು ಪ್ರಾಣಿಯಾದ ಚಿರತೆಯನ್ನು ಆದಷ್ಟು ಬೇಗನೆ ಸೆರೆ ಹಿಡಿದು ರೈತರಿಗೆ ಆಗುವ ತೊಂದರೆ ಮತ್ತು ಭಯವನ್ನು ತಾವು ಸರ್ಕಾರವು ಅದನ್ನು ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರ ವತಿಯಿಂದ ಮತ್ತು ಈ ಮಾಧ್ಯಮದವರ ಮುಖಾಂತರ ಸರ್ಕಾರಕ್ಕೆ ನಾನು ಆಗ್ರಹ ಮಾಡುತ್ತೇನೆ.